ಪತ್ರಿಕಾ ದಿನಾಚರಣೆ ಹಾಗೂ ವಿಚಾರ ಸಂಕಿರಣ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಲಾಗಿದೆ. ಈ ವಿದ್ಯುತ್ಪೂರ್ಣ ವೇದಿಕೆಯ ಕಾರ್ಯಕ್ರಮವನ್ನು ಉದ್ಘಾಟಿಸಿರುವ ಈ ಕ್ಷೇತ್ರದ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶ್ರೀ ಎಂ ಟಿ ಕೃಷ್ಣಪ್ಪ ಸಾಹೇಬ್ರವರೇ, ಪತ್ರಿಕಾ ಸಂಘದ ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ದುಂಡರವರೇ ಹಾಗೂ ಬಿ ಆದಂಥ ಸೋಮಶೇಖರ್ ಅವರೇ, ಆದ ಶ್ರೀಮತಿ ಆಶಾ ಮೇಡಮ್ರವರೇ ಹಾಗೂ ಬೇರೆ ವೇದಿಕೆಯ ಮುಂಭಾಗದಲ್ಲಿರುವ ಎಲ್ಲ ಸಂಘಟನೆಗಳ ಪದಾಧಿಕಾರಿಗಳೇ ಹಾಗೂ ನೆಚ್ಚಿನ ಮಾಧ್ಯಮ ಮಿತ್ರರೇ ಹಾಗೂ ವಿದ್ಯಾರ್ಥಿಗಳೇ, ತಮಗೆಲ್ಲ ಗೊತ್ತಾಗಿದೆ ಪತ್ರಿಕಾ ಮಾಧ್ಯಮ ಯಾವ ರೀತಿ ಬೆಳೆದಿದೆ ಅಂತ. ಆರಂಭದಲ್ಲಿ ನಮಗೆಲ್ಲ ಒಂದು ಕವಿಗಳು, ಲೇಖಕರ ಮೂಲಕ ಈ ಸಮಾಜದ ವಿಡಂಬನೆಗಳನ್ನು ಎಚ್ಚರಿಸುತ್ತಾ ಒಂದು ಸುಸ್ಥಿರವಾದ ಸಮಾಜವನ್ನು ನಿರ್ಮಾಣ ಮಾಡಿದವರು ಕವಿಗಳು, ಲೇಖಕರು. ಆನಂತರ ಸ್ವಾತಂತ್ರ್ಯ ಪೂರ್ವದಲ್ಲಿ ಸ್ವಾತಂತ್ರ್ಯ ಚಳುವಳಿಯ ಚಳುವಳಿಗೆ ವಿಶೇಷವಾದ ಮೆರುಗು ಹಾಗೂ ಕಿಚ್ಚನ್ನು ಎಬ್ಬಿಸಿದವರು ಮುದ್ರಣ ಮಾಧ್ಯಮ. ಆನಂತರ ಸ್ವಾತಂತ್ರ್ಯ ನಂತರ ಶಾಸಕಾಂಗ, ಕಾರ್ಯಾಂಗ, ನ್ಯಾಯಾಂಗ ಒಂದು ವ್ಯವಸ್ಥೆಯ ಮೂಲಕ ನಾಲ್ಕನೇ ಒಂದು ಅಂಗವಾಗಿ ಪತ್ರಿಕಾ ರಂಗವು ಗುರುತಿಸಿಕೊಂಡಿತ್ತು. ಮುದ್ರಣ ಮಾಧ್ಯಮವು ಇಡೀ ಸಮಾಜದ ವ್ಯವಸ್ಥೆ, ಆಡಳಿತ ವ್ಯವಸ್ಥೆ, ಈ ಸಮಾಜವನ್ನು ಹಾಗೂ ಒಂದು ರೈತರ ಪರವಾಗಿ, ಒಂದು ಮಹಿಳೆಯರ ಪರವಾಗಿ, ಒಂದು ದುರ್ಬಲರ ಪರವಾಗಿ ಕಾರ್ಯನಿರ್ವಹಿಸಿಕೊಂಡು ಬಂತು. ಆನಂತರ ತೊಂಬತ್ತರ ದಶಕದಲ್ಲಿ ನಮಗೆ ಮುದ್ ಮುದ್ರಣ ಮಾಧ್ಯಮವು ಒಂದು ಕಡೆ ಮರೆಮಾಚಿದಂತೆ ಒಂದು ಎಲೆಕ್ಟ್ರಾನಿಕ್ ಮೀಡಿಯಾ ಅದು ಹೆಚ್ಚಿನ ಮುನ್ನೆಲೆಗೆ ಬಂತು. ಓದುಗರು ಕಡಿಮೆಯಾಗಿ ಕೇಳುಗರ ಸಂಖ್ಯೆ ಬಹಳ ಪ್ರಮಾಣದಲ್ಲಿ ಹೆಚ್ಚಾಯಿತು. ಆನಂತರ ಸೋಷಿಯಲ್ ಮೀಡಿಯಾ ಒಂದು ವಿಭಿನ್ನ ಮಟ್ಟದಲ್ಲಿ ಇಡೀ ಜಗತ್ತಿನಾದ್ಯಂತ ವಿಭಿನ್ನ ದೃಷ್ಟಿಕೋನದಲ್ಲಿ ತಮ್ಮ ಬೆಳವಣಿಗೆಯನ್ನು ಕಂಡಿತು. ಮುದ್ರಣ ಮಾಧ್ಯಮವು ಈ ದೇಶದಲ್ಲಿ ಓದುಗರಲ್ಲಿ ಆಸಕ್ತಿಯನ್ನು ಹೆಚ್ಚಿಸುವುದರ ಜೊತೆಗೆ ಬೌದ್ಧಿಕ ಸಾಮರ್ಥ್ಯವನ್ನು ಕೂಡ ಹೆಚ್ಚುಗೊಳಿಸಿತು. ಅದರಲ್ಲೂ ವಿಶೇಷವಾಗಿ ವಿಜ್ಞಾನ, ತಂತ್ರಜ್ಞಾನ ಕ್ಷೇತ್ರಗಳಲ್ಲಿ ವಿದ್ಯಾರ್ಥಿಗಳಲ್ಲಿ ಅದು ಭರವಸೆಯ ಬೆಳಕಾಗಿ ಮೂಡಿತು. ಹಲವಾರು ಲೇಖಕರು ಹುಟ್ಟಲು, ಕವಿಗಳು, ಸಾಹಿತಿಗಳು ಹುಟ್ಟಲು ಈ ಮುದ್ರಣ ಮಾಧ್ಯಮ ಅಥವಾ ಲೇಖನಿ ಮೂಲಕ ಬರವಣಿಗೆಗಳು ಹೆಚ್ಚಿನ ಮಹತ್ವದವಾದ ಮೈಲುಗಲ್ಲನ್ನು ತಲುಪಿದೆ. ಎಲ್ಲ ಕ್ಷೇತ್ರಗಳಲ್ಲೂ ಮುದ್ರಣ ಮಾಧ್ಯಮ ತನ್ನ ವಿಶೇಷವಾದ ಮೆರುಗನ್ನು ಕೂಡ, ಬೆಳಕನ್ನು ಕೂಡ ಚೆಲ್ಲಿತು. ಅದ್ರ ಜೊತೆಗೆ ಈ ಯಾವುದು ಎಲೆಕ್ಟ್ರಾನಿಕ್ ಮೀಡಿಯಾ ಬಂದ ನಂತರ ಏನು ಎಲ್ಲ ಓದುಗರ ಆಸಕ್ತಿ ಸ್ವಲ್ಪ ಕಡಿಮೆ ಆಗಿ ಕೇಳುಗರು ಜಾಸ್ತಿ ಆದರು ನೋಡುತ್ತಾ ಅದನ್ನು ಆ ದೃಷ್ಟಿಕೋನಗಳು ಬದಲಾವಣೆ ಆಯಿತು. ಅದು ಸಮಾಜದಲ್ಲಿ ವಿಜ್ಞಾನ ತಂತ್ರಜ್ಞಾನ ಕ್ಷೇತ್ರಗಳು ಒಂದು ಉನ್ನತ ಗತಿಯಲ್ಲಿ, ಇದು ಕೇವಲ ಭಾರತ ಸಮಾಜಕ್ಕೆ ಸೀಮಿತವಾಗಿಲ್ಲ, ಇದು ಇಡೀ ಜಗತ್ತಿನಾದ್ಯಂತ ಎಲೆಕ್ಟ್ರಾನಿಕ್ ಮೀಡಿಯಾಕ್ಕೆ ಹೆಚ್ಚಿನ ಮಹತ್ವಗಳು ಬಂತು. ಆ ನಿಟ್ಟಿನಲ್ಲಿ ಇಡೀ ಸಮಾಜದಲ್ಲಿ ಆಡಳಿತ ವ್ಯವಸ್ಥೆ, ರೈತರ ಸಮಸ್ಯೆಗಳು, ಮಹಿಳೆಯರ ಸಮಸ್ಯೆಗಳು, ಮಕ್ಕಳು, ವಿದ್ಯಾರ್ಥಿಗಳ ಸಮಸ್ಯೆಗಳು, ದೇಶದಲ್ಲಿ ಆಗಬೇಕಾದಂಥ ಪ್ರಗತಿಯ ಅಭಿವೃದ್ಧಿ ಕಾರ್ಯಗಳ ಬಗ್ಗೆ ಹೆಚ್ಚಿನ ಬೆಳಕನ್ನು ಈ ಮಾಧ್ಯಮ ಕ್ಷೇತ್ರಗಳು ಹೆಚ್ಚಿನ ಬೆಳಕನ್ನು ಚೆಲ್ಲಿತು. ಅದ್ರ ಜೊತೆಗೆ ಇತ್ತೀಚೆಗೆ ತಮಗೆಲ್ಲ ಗೊತ್ತೇ ಇದೆ, ಕೊರೋನಾ ಕೊರೋನಾದಂಥ ಸಂದರ್ಭದಲ್ಲಿ ಇಡೀ ನಮ್ಮ ದೇಶದಲ್ಲಿ ಯಾವ ರೀತಿ ಅವೇರ್ನೆಸ್ ಅನ್ನು ನಮ್ಮ ಮಾಧ್ಯಮ ವ್ಯವಸ್ಥೆ ಮಾಡಿತ್ತು ತಮಗೆಲ್ಲ ಗೊತ್ತೇ ಇದೆ. ಅದರ ಭಾಗವಾಗಿ ಅವರು ಕೂಡ ಒಂದು ಕೊರೋನಾ ಸೈನಿಕರಾಗಿ ಹೋರಾಟವನ್ನೇ ನಡೆಸಿದರು. ನಮ್ಮ ಜೊತೆ, ಅಧಿಕಾರಿಗಳ ಜೊತೆ, ಜನಪ್ರತಿನಿಧಿಗಳ ಜೊತೆ, ಸಾಮಾಜಿಕ ಎಲ್ಲ ಕಟ್ಟಕಡೆಯ ಒಂದು ಕ್ಷೇ ಸಾರ್ವಜನಿಕ ಕ್ಷೇತ್ರದಲ್ಲಿ ನಿಂತು ಎಲ್ಲ ಸಮಾಜ ಸಾಮಾಜಿಕ ವ್ಯವಸ್ಥೆಯನ್ನು ಕಾಪಾಡುವ ನಿಟ್ಟಿನಲ್ಲಿ ಉತ್ತಮವಾದ ಕಾರ್ಯವನ್ನು ಸಾಧನೆ ಮಾಡಿದ್ದಾರೆ. ಇದೇ ರೀತಿ ಅವರ ಕಾರ್ಯಗಳು ಇನ್ನೂ ಮುನ್ನೆಲೆಗೆ ಬರಲಿ. ಅದ್ರ ಜೊತೆಗೆ ಈಗಾಗಲೇ ಹೇಳಿದರು ಯಾರು ನಮ್ಮ ಎಲ್ಲ ಪತ್ರಕರ್ತ ಮಾಧ್ಯಮ ಮಿತ್ರರು ಹೇಳಿದ್ರು, ಎಲ್ಲ ಇವತ್ತು ಅಷ್ಟೇ ತಾಲೂಕು ಮಟ್ಟದಲ್ಲಿ, ಗ್ರಾಮೀಣ ಮಟ್ಟದಲ್ಲಿ ಕೆಲಸ ಮಾಡ್ತಾ ಇರುವಂತಹ ಪತ್ರಕರ್ತರು ತುಂಬಾ ಕಷ್ಟದ ದಿನಗಳಲ್ಲಿ ಜೀವನ ಮಾಡ್ತಾ ಇದ್ದಾರೆ. ಅವ್ರ ಕುಟುಂಬನ ಸಾಕಿ ಸಲುವುದೇ ತುಂಬಾ ಕಷ್ಟವಾಗಿದೆ ಅಂತ. ಆ ನಿಟ್ಟಿನಲ್ಲಿ ಎಲ್ಲರೂ ಅವ್ರ ಜೊತೆಗೆ ನಿಂತು ಅವರಿಗೊಂದು ಬೆನ್ನೆಲುಬಾಗಿ ನಿಲ್ಲೋಣ. ಅವ್ರ ಜೊತೆಗೆ ಒಂದು ಧೈರ್ಯದ ಜೀವನಕ್ಕೆ ಧೈರ್ಯದ ಮಾತುಗಳನ್ನು ಮತ್ತು ಪ್ರೋತ್ಸಾಹಗಳನ್ನು ನೀಡೋಣ. ಅದ್ರ ಜೊತೆಗೆ ಸಾಹೇಬರು ಹೇಳಿದ್ರು, ಈಗ ತಾವು ಬೇಡಿಕೆ ಇಟ್ಟಿದ್ರೆ ಒಂದು ನಿವೇಶನ ಕೊಡಿಸ್ಬೇಕು ಅಂತ. ನೋಡೋಣ, ನಮ್ಮ ತಾಲೂಕಿನಲ್ಲಿ ನಗರ ವ್ಯಾಪ್ತಿಯಲ್ಲಿ ಏನಾದ್ರು ಸರ್ಕಾರಿ ಏನಾದ್ರು ಇದಿದ್ರೆ ನಾವು ಅದನ್ನು ಗುರುತಿಸುವಂಥ ಒಂದು ಕೆಲಸವನ್ನು ಪ್ರಾಮಾಣಿಕ ಪ್ರಯತ್ನ ಮಾಡ್ತೇನೆ. ಮತ್ತು ನಮ್ಮ ಚೀಫ್ ಆಫೀಸರು ಮತ್ತು ಮೇಡಮ್ ಅವರು ಸಿ ಎಸ್ I T ಏನಾದ್ರು ಕೊಡಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇದ್ದರೆ ಇದ್ದರೆ ಒಂದು ಮಾಡಿ ಕೊಡಿ, ಅವರಿಗೆ ಈಸಿಯಾಗಿ ಕೊಡ್ಬೋದು. ಅಥವಾ ನಿಮ್ಮಲ್ಲಿ ಒಂದು ಅವಕಾಶ ಇದ್ದರೆ ಕೊಡಿ, ಇಲ್ದಿದ್ರೆ ನಾನು ಒಂದು ಹುಡುಕಿ ಒಂದು ಸ್ಥಳಾವಕಾಶನ ಗುರುತಿಸುವಂಥ ಕೆಲಸವನ್ನು ಮಾಡ್ತೇನೆ. ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಆಶಿಸ್ತಾ ಎರಡು ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.